Uttara Kannada ಜಿಲ್ಲೆಯ ಸುಪ್ರಸಿದ್ಧ ಜಾತ್ರೆಯಾಗಿರುವ ಶಿರಸಿಯ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರಾ ಮಹೋತ್ಸವದಲ್ಲಿ ಶಾಸಕ ಹಾಗೂ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್ ವಿ ದೇಶಪಾಂಡೆ ಅವರು ಪಾಲ್ಗೊಂಡು ಶ್ರೀದೇವಿಯ ಆಶೀರ್ವಾದವನ್ನು ಪಡೆದುಕೊಂಡರು.
ಶಿರಸಿಯ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರಾ ಮಹೋತ್ಸವದಲ್ಲಿ ಹಳಿಯಾಳ್ ಜೋಯಿಡಾ ವಿಧಾನಸಭಾ ಕ್ಷೇತ್ರದ ಶಾಸಕ ಆರ್ವಿ ದೇಶಪಾಂಡೆ ಪಾಲ್ಗೊಂಡು ಶ್ರೀದೇವಿಯ ದರ್ಶನ ಪಡೆದು ಆಶೀರ್ವಾದ ಪಡೆದರು. ಜಾತ್ರೆಯ ವೈಭವ ಕಂಡು ದೇಶಪಾಂಡೆ ಅವರು ಹರ್ಷ ವ್ಯಕ್ತಪಡಿಸಿದರು. ಶಕ್ತಿದೇವಿ ಶ್ರೀ ಮಾರಿಕಾಂಬಾ ದೇವಿಗೆ ವಿಶೇಷ ಪೂಜಾ ಕೈಂಕರ್ಯ ಸೇವೆಯನ್ನು ಅರ್ಪಿಸಿದ ನಂತರದಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿಯ ಪದಾಧಿಕಾರಿಗಳ ಜೊತೆ ಜಾತ್ರೋತ್ಸವದ ಕುರಿತಂತೆ ಚರ್ಚೆ ನಡೆಸಿ ಜಾತ್ರೋತ್ಸವಕ್ಕೆ ಕೈಗೊಂಡ ಪೊಲೀಸ್ ಸುರಕ್ಷತಾ ಕ್ರಮ, ದೇವರ ಸೇವೆ, ಪೂಜೆ ಹಾಗೂ ಶ್ರೀದೇವಿ ದರ್ಶನ ಸುಲಭವಾಗಿಸಲು ಭಕ್ತಾದಿಗಳಿಗೆ ನೀಡಿರುವ ಮಾರ್ಗಸೂಚಿ, ವಾಹನಗಳ ನಿಲುಗಡೆಗೆ ವ್ಯವಸ್ಥೆ ಇನ್ನಿತರ ಮುಂಜಾಗ್ರತಾ ಕ್ರಮಗಳ ಕುರಿತು ಸಮಾಲೋಚಿಸಿದರು. Sandesh Jain, Nudisiri News, Sirsi.